ಸಹೋದರ ಸಹೋದರಿಯರೇ, ಸತ್ಯವಿಶ್ವಾಸಿಗಳ ಬದುಕಿನ ಬಹಳ ದೊಡ್ಡ ಅನುಗ್ರಹವಾಗಿದೆ ಶಹರು ರಮಲಾನ್. ಅಲ್ಲಾಹನ ಜೊತೆ ಸಮಯ ವ್ಯಯಿಸಬೇಕಾದಂತಹ ತಿಂಗಳದು, ಅಲ್ಲಾಹನ ಜೊತೆ ಧಾರಾಳ ಸಮಯ ಕಳೆಯಬೇಕಾದ ತಿಂಗಳು. ಇತರ ತಿಂಗಳುಗಳಂತೆ ಆಗಬಾರದು ಶಹರು ರಮಲಾನ್. ಇತರ ದಿನರಾತ್ರಿಗಳಂತೆ ಆಗಬಾರದು ಶಹರು ರಮಲಾನಿನ ದಿನಗಳು ಮತ್ತು ರಾತ್ರಿಗಳು. ಸಹೋದರರೇ, ನಮ್ಮ ಬದುಕಿಗೆ ಒಂದು ಓಟ ಇದೆ. ಬೆಳಿಗ್ಗಿನಿಂದ ರಾತ್ರಿಯ ತನಕ ನಾವು ಓಡ್ತಲೇ ಇದ್ದೇವೆ. ಬದುಕಿಗಾಗಿ ನಡೆಯುತ್ತಿರುವ ಓಟ ಮುಗಿಯದ ಓಟ. ಸಹೋದರರೇ, ಆ ಓಟದಲ್ಲಿ ಶಹರು ರಮಲಾನ್ ಮುಗಿದು ಹೋಗಬಾರದು. ಬದುಕಿನಲ್ಲಿ ಧಾರಾಳ ಸಂಕೀರ್ಣತೆಗಳನ್ನು ಎದುರಿಸುವವರು ನಾವೆಲ್ಲ. ಬದುಕಿನಲ್ಲಿ ಧಾರಾಳ ಸವಾಲುಗಳಿವೆ, ಧಾರಾಳ ಸಮಸ್ಯೆಗಳಿವೆ, ದುಃಖ ಇದೆ, ನೋವಿದೆ. ಅದೆಲ್ಲವನ್ನು ಅಲ್ಲಾಹನ ಎದುರಿನಲ್ಲಿ ತೆರೆಯಲು, ತೆರೆದಿಡಲು ಅಲ್ಲಾಹು ಸುಬ್ಹಾನಹು ವ ತಆಲಾ ನಮಗೆ ನೀಡಿರುವ ಅವಕಾಶವಾಗಿದೆ ರಮಲಾನ್. ಅದೇ ರೀತಿಯಲ್ಲಿ ನಮ್ಮ ಬದುಕಿನಲ್ಲಿ ಧಾರಾಳ ಕುಂದುಕೊರತೆಗಳಿವೆ, ಬದುಕಿನಲ್ಲಿ ಧಾರಾಳ ಲೋಪದೋಷಗಳಿವೆ. ಅವೆಲ್ಲವನ್ನು ಅಲ್ಲಾಹನೊಂದಿಗೆ ಹೇಳಲು, ಅಲ್ಲಾಹನೊಂದಿಗೆ ಕ್ಷಮೆ ಕೇಳಲು, ಅಲ್ಲಾಹನೊಂದಿಗೆ ಮಗಫಿರತಿಗಾಗಿ ಕೇಳಲು ಅಲ್ಲಾಹು ಸುಬ್ಹಾನಹು ವ ತಆಲಾ ವಿಶ್ವಾಸಿಗಳಿಗೆ ಕೊಟ್ಟಿರುವ ಅನುಗ್ರಹವಾಗಿದೆ, ನೆಅಮತಾಗಿದೆ ಶಹರು ರಮಲಾನ್. ಸಹೋದರರೇ, ಎಲ್ಲವೂ ಆದತ್ ಆಗಿರುವ, ಎಲ್ಲವೂ ಅಭ್ಯಾಸ ಆಗಿರುವ, ಎಲ್ಲವೂ ಸಂಪ್ರದಾಯ ಆಗಿರುವ, ಎಲ್ಲವೂ ಆಚರಣೆ ಆಗಿರುವ, ಎಲ್ಲವೂ ಯಾಂತ್ರಿಕ ಆಗಿರುವ ಒಂದು ಜಗತ್ತಿನಲ್ಲಿ, ಒಂದು ಸಮಾಜದಲ್ಲಿ ನನ್ನ ಮತ್ತು ನಿಮ್ಮ ರಮಲಾನ್ ಹಾಗೆ ಆಗದಿರಲಿ ಎಂಬ ಜಾಗರೂಕತೆ. ಇದೊಂದು ಆದತ್, ಒಂದು ಅಭ್ಯಾಸ, ಒಂದು ಯಾಂತ್ರಿಕ, ಒಂದು ಆಚರಣೆ ಆಗದೆ ಇರಲಿ ಎಂಬ ಒಂದು ಜಾಗರೂಕತೆ ಖಂಡಿತವಾಗಿಯೂ ಸಹೋದರ ಸಹೋದರಿಯರೇ ನಮಗೆ ಇರಬೇಕು. ಬದುಕನ್ನು ಬದಲಿಸಬೇಕು, ಬದುಕು ಸುಧಾರಣೆ ಆಗಬೇಕು ಎಂಬ ದೃಢ ಸಂಕಲ್ಪದೊಂದಿಗೆ ಶಹರ್ ರಮಲಾನನ್ನು ನಾವೆಲ್ಲರೂ ಸದುಪಯೋಗಪಡಿಸಬೇಕಾಗಿದೆ. ಸಹೋದರರೇ, ನಮ್ಮ ಮನಸ್ಸು ಹಾಳಾಗಿದೆ, ನಮ್ಮ ಬಾಹ್ಯ ರೂಪ ಬಹಳ ಚೆನ್ನಾಗಿದೆ, ಸುಖ ಸವಲತ್ತುಗಳು ಇದೆ, ಅರಿವು ಇದೆ. ಇದೆಲ್ಲವೂ ಇರುವಾಗಲೂ ನಮ್ಮ ಮನಸ್ಸು ಮಾತ್ರ ಕೆಟ್ಟು ಹೋದ ಮನಸ್ಸು. ನಮ್ಮ ಬದುಕಿನ ಬಗ್ಗೆ ನಮಗೆ ಚೆನ್ನಾಗಿ ಗೊತ್ತಿದೆ. ಹೊರಗೆ ಕಾಣುವ ನಾನಲ್ಲ, ನನಗೆ ಗೊತ್ತಿರುವ ನಾನು. ಹೊರಗೆ ಕಾಣುತ್ತಿರುವ ನಾವಲ್ಲ, ನಮಗೆ ಗೊತ್ತಿರುವ ನಾವು. ನಿಮಗೆಲ್ಲ ನಿಮ್ಮ ಬಗ್ಗೆ ಚೆನ್ನಾಗಿ ಗೊತ್ತಿದೆ, ಪ್ರತಿಯೊಬ್ಬರಿಗೂ ಗೊತ್ತಿದೆ. ನನ್ನ ಬಗ್ಗೆ ಅತಿ ಹೆಚ್ಚು ಗೊತ್ತಿರುವುದು ನನ್ನ ಪತ್ನಿ ಮಕ್ಕಳಿಗಿಂತ, ನನ್ನ ಕುಟುಂಬಕ್ಕಿಂತ, ನನ್ನ ಗೆಳೆಯರಿಗಿಂತ ನನ್ನ ಬಗ್ಗೆ ಅತಿ ಹೆಚ್ಚು ಗೊತ್ತಿರುವುದು ನನಗೆ ಮಾತ್ರ. ನೀವೆಲ್ಲರೂ ಹಾಗೆ. ನಿಮ್ಮ ಬಗ್ಗೆ ಹೆಚ್ಚು ತಿಳುವಳಿಕೆ ಇರುವವರು ನೀವು ಮಾತ್ರ. ಅಂದ್ರೆ ಹೊರಗೆ ಕಾಣುವ ನೀವಲ್ಲ, ನಿಮಗೆ ಗೊತ್ತಿರುವ ನೀವು, ಅಥವಾ ಹೊರಗೆ ಕಾಣುತ್ತಿರುವ ನಾನಲ್ಲ, ನನಗೆ ಗೊತ್ತಿರುವ ನಾನು. ಕುಂದುಕೊರತೆಗಳಿವೆ, ಧಾರಾಳ ದೌರ್ಬಲ್ಯಗಳಿವೆ, ಧಾರಾಳ ಲೋಪದೋಷಗಳಿವೆ. ಆದ್ದರಿಂದ ಸಹೋದರ ಸಹೋದರಿಯರೇ, ರಮಲಾನ್ನಲ್ಲಿ ನಾವು ನಮ್ಮ ಬಗ್ಗೆ ಆಲೋಚಿಸಬೇಕು, ನಾವು ನಮ್ಮ ಕಡೆಗೆ ಮರಳಬೇಕು, ನಾವು ನಮ್ಮನ್ನು ತಿದ್ದಿಕೊಳ್ಳಲು ಬಹಳ ಕಠಿಣವಾಗಿ ಪ್ರಯತ್ನಿಸಬೇಕು. ಮಾಡಬಾರದ ಹಲವು ಕೆಲಸಗಳನ್ನೆಲ್ಲ ನಾವು ಮಾಡಿದ್ದೇವೆ, ಕೇಳಬಾರದನ್ನೆಲ್ಲ ನಾವು ಕೇಳಿದ್ದೇವೆ, ಮಾತಾಡಬಾರದನ್ನೆಲ್ಲ ಹೇಳಬಾರದನ್ನೆಲ್ಲ ನಾವು ಹೇಳಿದ್ದೇವೆ. ಬದುಕಿನಲ್ಲಿ ಧಾರಾಳ ಕುಂದುಕೊರತೆಗಳಿವೆ ಸಹೋದರರೇ, ಧಾರಾಳ ಲೋಪದೋಷಗಳಿವೆ. ಇದು ಮುಂದುವರಿಯಬಾರದು ಎಂಬ ದೃಢವಾದ ತೀರ್ಮಾನ ಕೈಗೊಳ್ಳಬೇಕು ನಾವು. ತಪ್ಪುಗಳು ಸಂಭವಿಸ್ತಾ ಇದೆ ಬದುಕಿನಲ್ಲಿ. ಮಾಡಬಾರದ ಕೆಲಸಗಳು, ಹೇಳಬಾರದ್ದು, ನೋಡಬಾರದ್ದು, ಬದುಕಿನಲ್ಲಿ ಲೋಪದೋಷಗಳಾಗ್ತಾ ಇದೆ. ಆದರೆ ಇದು ಹೀಗೆ ಮುಂದುವರಿಯಬಾರದು, ಇದು ಹೀಗೆ ಕಂಟಿನ್ಯೂ ಆಗಬಾರದು. ಎಲ್ಲೋ ಒಂದು ಕಡೆ ಇದಕ್ಕೆ ಪೂರ್ಣ ವಿರಾಮ ಇರಲೇಬೇಕು. ಆದ್ದರಿಂದ ಬದುಕಿನ ಈ ಶೈಲಿ ಮುಂದುವರಿಯಬಾರದು ಎಂದು ನಾವು ತೀರ್ಮಾನಿಸಬೇಕು. ದೃಢವಾದ ಸಂಕಲ್ಪ, ದೃಢವಾದ ನಿಯತ್, ಅದಕ್ಕೆ ಇರುವ ಒಂದು ಒಳ್ಳೆಯ ಅವಕಾಶವಾಗಿದೆ ಸಹೋದರ ಸಹೋದರಿಯರೇ ಶಹರು ರಮಲಾನ್. ನಮ್ಮ ಬಗ್ಗೆ ಅವಲೋಕನ ನಡೆಸಲು, ನಮ್ಮ ಬಗ್ಗೆ ವಿಚಾರಣೆ ನಡೆಸಲು ರಮಲಾನನ್ನು ನಾವು ಉಪಯೋಗಿಸಿಕೊಳ್ಬೇಕು. ನನ್ನ ದೌರ್ಬಲ್ಯಗಳೇನು, ನನ್ನ ವ್ಯವಹಾರ ಹೇಗಿದೆ, ನನ್ನ ಸಂಪತ್ತಿನಲ್ಲಿ, ನಮ್ಮ ಸಂಪಾದನೆಯಲ್ಲಿ ಹಲಾಲು ಮತ್ತು ಹರಾಮ್ ಮಿಶ್ರಿತವೇ, ನನ್ನ ವ್ಯವಹಾರ ಸಂಪೂರ್ಣವಾಗಿ ಹಲಾಲಾದ ವ್ಯವಹಾರವೇ, ಅಥವಾ ನನ್ನ ವ್ಯವಹಾರದಲ್ಲಿ ಹರಾಮಿನ ಅಂಶಗಳಿವೆಯೇ, ಬಡ್ಡಿಯ ಅಂಶ ಇದೆಯೇ? ಮೋಸ ಮಾಡಿದ, ವಂಚನೆ ಮಾಡಿದ, ಜಕಾತ್ ಕೊಡದ, ಹಾಗೆ ನನ್ನ ಸಂಪತ್ತಿನಲ್ಲಿ ಹರಾಮಿನ ಅಂಶಗಳು ಸೇರಿಕೊಂಡಿದ್ದೇವೆ. ನನ್ನ ಮಕ್ಕಳಿಗೆ, ನನ್ನ ಕುಟುಂಬಕ್ಕೆ ನಾನು ಹರಾಮನ್ನು ತಿನ್ನಿಸ್ತಾ ಇದ್ದೇನೆಯೇ? ನನ್ನ ಕುಟುಂಬ ಸಂಬಂಧ ಹೇಗಿದೆ? ನನ್ನ ಸಂಬಂಧಗಳು ಹೇಗಿದೆ? ನನ್ನ ನೈತಿಕತೆ ಹೇಗಿದೆ? ನನ್ನ ಕ್ಯಾರೆಕ್ಟರ್ ಹೇಗಿದೆ? ನನ್ನ ಚಾರಿತ್ರ್ಯ ಹೇಗಿದೆ? ಬದುಕಿನಲ್ಲಿ ಹರಾಮುಗಳಿವೆಯೇ ಎಂಬ ಪ್ರಶ್ನೆಗಳಿಗೆ ನಾವು ಉತ್ತರವನ್ನು ಕಂಡುಕೊಳ್ಬೇಕು. ನಮ್ಮನ್ನು ನಾವು ವಿಚಾರಣೆಗೆ ಒಳಪಡಿಸಬೇಕು. ಬಹಳ ಕಠಿಣವಾಗಿ ನಾವು ನಮ್ಮನ್ನು ವಿಚಾರಿಸಿಕೊಳ್ಬೇಕು. ಸಹೋದರರೇ, ನಮ್ಮ ದೌರ್ಬಲ್ಯಗಳನ್ನು ಲಿಸ್ಟ್ ಮಾಡಬೇಕು. ಅಲ್ಲಾಹು ಇಷ್ಟಪಡದ, ಅಲ್ಲಾಹು ಸಹಿಸದ, ಅಲ್ಲಾಹು ಕ್ಷಮಿಸದ ಯಾವುದೆಲ್ಲ ತಪ್ಪುಗಳನ್ನು ನಾನು ಮಾಡ್ತಾ ಇದ್ದೇನೆ, ಯಾವುದೆಲ್ಲ ಮಾಡಬಾರದ ಕೆಲಸಗಳನ್ನು ಮಾಡ್ತಾ ಇದ್ದೇನೆ, ಲಿಸ್ಟ್ ಔಟ್ ಮಾಡಬೇಕು. ಹಾಗೆ ಈ ತಪ್ಪುಗಳನ್ನು ಪರಿಹರಿಸಿಕೊಳ್ಳಲು, ದೌರ್ಬಲ್ಯಗಳನ್ನು ಪರಿಹರಿಸಿಕೊಳ್ಳಲು ಸಹೋದರ ಸಹೋದರಿಯರೇ, ಶಹುರ್ ರಮಲಾನ್ ನಮಗೆ ಪ್ರಯೋಜನಕಾರಿಯಾಗಬೇಕು. ದೌರ್ಬಲ್ಯಗಳಿಂದ ಹೊರಬರುತ್ತೇನೆ ಎಂಬ ದೃಢವಾದ ಸಂಕಲ್ಪ, ಬದುಕನ್ನು ತಿದ್ದಿಕೊಳ್ಳುತ್ತೇನೆಂಬ ದೃಢವಾದ ತೀರ್ಮಾನ ರಮಲಾನ್ನಲ್ಲಿ ನಾವು ಮಾಡಬೇಕಾದ ಅತ್ಯಂತ ದೊಡ್ಡ ಕೆಲಸ. ಸಹೋದರರೇ, ನಮ್ಮ ವಿಶ್ವಾಸವನ್ನು ನಾವು ಬಲಪಡಿಸಬೇಕು. ರಮಲಾನ್ನಲ್ಲಿ ಏನು ಮಾಡಬೇಕು ಅಂತ ಕೇಳಿದ್ರೆ, ರಮಲಾನ್ನಲ್ಲಿ ನಮ್ಮ ಈಮಾನನ್ನು ನಾವು ಬಲಪಡಿಸಬೇಕು. ಎಲ್ಲಾ ಸಮಸ್ಯೆಗಳಿಂದ ಪಾರಾಗಲು, ಎಲ್ಲ ಪರೀಕ್ಷೆಗಳಿಂದ ಪಾರಾಗಲು ನಿಮಗೆ ಇರುವ ಏಕೈಕ ದಾರಿ ನಿಮ್ಮ ಈಮಾನ್, ನಿಮ್ಮ ವಿಶ್ವಾಸ. ಅದು ಬಹಳ ಶಕ್ತಿಯುತವಾಗಿರಬೇಕು ಎಂಬುದು. ಏಕಾಂಗಿಯಾದ ಅಲ್ಲಾಹನ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ, ಜೊತೆಯಲ್ಲಿ ಯಾರೂ ಇಲ್ಲ, ಅಲ್ಲಾಹನ ಪ್ರವಾದಿ ಏಕಾಂಗಿ, ಎದುರಿನಲ್ಲಿ ತಲುವಾರು ಕೈಯಲ್ಲಿ ಹಿಡಿದ ಶತ್ರು. ಮುಹಮ್ಮದ್ ನಿನ್ನನ್ನು ಯಾರು ರಕ್ಷಿಸ್ತಾರೆ ಅಂತ ಕೇಳಿದ. ಅಲ್ಲಾಹನ ಪ್ರವಾದಿಯ ಕೈಯಲ್ಲಿ ಆಯುಧಗಳಿಲ್ಲ ಸಹೋದರರೇ, ನಿರಾಯುಧ, ಜೊತೆಗಾರರಿಲ್ಲ, ಸಹಾಬಿಗಳಿಲ್ಲ. ಕೈಯಲ್ಲಿ ಖಡ್ಗ ಹಿಡಿದು ನಿನ್ನನ್ನು ಯಾರು ರಕ್ಷಿಸ್ತಾರೆ ಎಂಬ ಪ್ರಶ್ನೆಗೆ ಅಲ್ಲಾಹನ ಪ್ರವಾದಿ ಅಂಜಿಕೆ ಇಲ್ಲದೆ, ಅಳುಕಿಲ್ಲದೆ ನನ್ನನ್ನು ಅಲ್ಲಾಹು ರಕ್ಷಿಸ್ತಾನೆ.
ಈ ಈಮಾನ್ ಎಲ್ಲಾ ಸಮಸ್ಯೆಗಳಿಂದ ಹೊರಗೆ ಬರಲಿಕ್ಕೆ, ಎಲ್ಲಾ ಸವಾಲುಗಳನ್ನು ಎದುರಿಸಲಿಕ್ಕೆ ವಿಶ್ವಾಸಿಗಳ ಕೈಯಲ್ಲಿ ಇರುವ ಆಯುಧವಾಗಿದೆ ಸಹೋದರರೇ ಈಮಾನ್. ಆ ಈಮಾನನ್ನು ಬಲಪಡಿಸಬೇಕು ಎಂಬುದು ರಮಲಾನಿನ ಬಹಳ ದೊಡ್ಡ ಅಜೆಂಡಾ ಆಗಿರಬೇಕು ನಮಗೆ. ಸಾಂಪ್ರದಾಯಿಕವಾಗಿ ಉಪವಾಸ ತರಾವೀಹ್ ಎಂಬುದರಾಚೆ ಈ ಉಪವಾಸದಿಂದ, ಈ ತರಾವೀಹಿನಿಂದ, ತಹಜ್ಜುದಿನಿಂದ ನನ್ನ ಈಮಾನನ್ನು ಬಲಪಡಿಸಬೇಕು ಎಂಬುದು ಸಹೋದರ ಸಹೋದರಿಯರೇ ರಮಲಾನ್ನಲ್ಲಿ ನಮ್ಮ ಅಜೆಂಡಾ ಆಗಿರಬೇಕು. ರಮಲಾನ್ನಲ್ಲಿ ನೀವು ಮಗ್ಫಿರತ್ ಪಡೆಯಬೇಕು ಎಂದಲ್ಲಾಹನ ದೀನ್ ಕಲಿಸಿಕೊಟ್ಟಿತ್ತು. ರಮಲಾನ್ ಬಂದು ನಿಮಗೆ ಮಗ್ಫಿರತ್ ಸಿಗದಿದ್ದರೆ ಅವನು ನಾಶವಾಗಲಿ, ಅವನ ಮೇಲಲ್ಲಾಹನ ಶಾಪ ಇರಲಿ ಎಂದು ಜಿಬ್ರೀಲ್ ಪ್ರಾರ್ಥಿಸಿದ್ದಾರೆ. ಮತ್ತಲ್ಲಾಹನ ಪ್ರವಾದಿ ಆಮೀನ್ ಹೇಳಿದ್ದಾರೆ. ರಮಲಾನ್ ಬಂದು ನಿಮಗೆ ಮಗ್ಫಿರತ್ ಸಿಗದಿದ್ದರೆ, ರಮಲಾನ್ನಲ್ಲಿಯೂ ನಿಮ್ಮ ಪಾಪಗಳಿಗೆ ಕ್ಷಮೆ ಸಿಗಲಿಲ್ಲ ಎಂದಾದರೆ ಅಂತಹ ವ್ಯಕ್ತಿಗಳು ನಾಶವಾಗಲಿ, ಅಂತಹ ವ್ಯಕ್ತಿಗಳ ಮೇಲೆ ಅಲ್ಲಾಹನ ಶಾಪ ಇರಲಿ ಎಂದು ಸಹೋದರರೇ ಜಿಬ್ರೀಲ್ ಅಲೈಹಿಸ್ಸಲಾತು ವಸ್ಸಲಾಂ ದುವಾ ಮಾಡಿದ್ದು, ಮುಹಮ್ಮದ್ ಮುಸ್ತಫಾ ಆಮೀನ್ ಹೇಳಿದ್ದು. ಆದ್ದರಿಂದ ರಮಲಾನ್ ಸಿಕ್ಕಿಯೂ ನಿಮಗೆ ಮಗಫಿರತ್ ಸಿಗಲಿಲ್ಲ ಎಂದಾದರೆ ಸಹೋದರರೇ ನಾವು ಬಹಳ ದೊಡ್ಡ ದೌರ್ಭಾಗ್ಯವಂತರು. ಆದ್ದರಿಂದ ರಮಲಾನ್ನಲ್ಲಿ ನನಗೆ ಕ್ಷಮೆ ಸಿಗಬೇಕು, ಮಗಫಿರತ್ ಸಿಗಬೇಕು, ರಮಲಾನ್ನಲ್ಲಿ ನನ್ನ ಈಮಾನ್ ಸುದೃಢವಾಗಬೇಕು. ಈ ಅಜೆಂಡಾಗಳೊಂದಿಗೆ, ಈ ಗುರಿಯೊಂದಿಗೆ ಸಹೋದರರ ರಮಲಾನನ್ನು ನಾವು ಗರಿಷ್ಠ ಸದುಪಯೋಗ ಪಡಿಸಬೇಕು. ರಮಲಾನ್ನ ಪ್ರತಿ ಕ್ಷಣಗಳನ್ನು ನಾವು ಸದುಪಯೋಗ ಪಡಿಸಿಕೊಳ್ಬೇಕು. ಎರಡನೇದಾಗಿ ರಮಲಾನಿನ ಅತಿ ದೊಡ್ಡ ವಿಶೇಷತೆ ಏನೆಂದರೆ ಇದು ಕುರ್ಆನ್ನ ತಿಂಗಳು. ಕುರ್ಆನ್ ಇಲ್ಲದೆ ಒಂದು ರಮಲಾನ್ ಇಲ್ಲ. ರಮಲಾನಿನ ಎಲ್ಲ ಮಹತ್ವಕ್ಕೆ, ರಮಲಾನಿನ ಎಲ್ಲ ಶ್ರೇಷ್ಠತೆಗೆ ಕಾರಣ ಕುರ್ಆನ್ ಆಗಿದೆ. ಅಲ್ಲಾಹು ಸುಬ್ಹಾನಹು ವ ತಆಲಾ ಕುರ್ಆನ್ನಲ್ಲಿ ಕುರ್ಆನ್ನ ಬಗ್ಗೆ ಹೇಳಿದ, ಯಾ ಅಯ್ಯುಹನ್ನಾಸ್, ಮನುಷ್ಯರೇ, ಖದ್ ಜಾಅತುಕುಂ ಮೌಇಲತುಂ ಮಿರ್ ರಬ್ಬಿಕುಂ, ನಿಮ್ಮ ಪ್ರಭುವಿನಿಂದ ನಿಮಗೆ ಒಂದು ಉಪದೇಶ ಬಂದಿದೆ. ಕುರ್ಆನ್ ಎಂಬುದು ಮೌಇಲತ್ತಾಗಿದೆ, ಕುರ್ಆನ್ ಎಂಬುದು ಉಪದೇಶವಾಗಿದೆ. ವಶಿಫಾഉಲ್ ಲಿಮಾ ಫಿ ಸುದೂರ್, ನಿಮ್ಮ ಮನಸ್ಸಿನ ಎಲ್ಲಾ ರೋಗಗಳಿಗೂ ಇದು ಔಷಧಿಯಾಗಿದೆ. ಧಾರಾಳ ರೋಗಗಳಿವೆ ನಿಮ್ಮ ಮನಸ್ಸುಗಳಲ್ಲಿ. ಆಧುನಿಕ ಮೆಡಿಕಲ್ ಸೈನ್ಸಿನಲ್ಲಿ ನಿಮ್ಮ ಯಾವ ಮಾನಸಿಕ ರೋಗಕ್ಕೂ, ನಿಮ್ಮ ಮನಸ್ಸಿನ ಈ ರೋಗಗಳಿಗೆ ಚಿಕಿತ್ಸೆ ಇಲ್ಲ. ಡಾಕ್ಟರ್ ಟೆಸ್ಟ್ ಮಾಡುವುದರಿಂದ, ಲ್ಯಾಬಿನಲ್ಲಿ ಪರೀಕ್ಷಿಸುವುದರಿಂದ, ಸ್ಕ್ಯಾನಿಂಗ್ ಮಾಡುವುದರಿಂದ ನಿಮ್ಮ ಮನಸ್ಸಿನ ರೋಗಗಳನ್ನು ಕಂಡು ಹುಡುಕಲಾಗದು. ಹಗೆತನ ಎಂಬ ರೋಗ, ವಿದ್ವೇಷ ಎಂಬ ರೋಗ, ಅಹಂಕಾರ ಎಂಬ ರೋಗ, ಅಸೂಯೆ ಎಂಬ ರೋಗ, ಎಷ್ಟೆಷ್ಟು ರೋಗಗಳು. ಈ ರೋಗಗಳನ್ನು ಗುಣಪಡಿಸಲಿಕ್ಕೆ ಆಧುನಿಕ ಮೆಡಿಕಲ್ ಸೈನ್ಸಿನಲ್ಲಿ ಯಾವ ಟ್ಯಾಬ್ಲೆಟ್ಗಳು, ಇಂಜೆಕ್ಷನ್ಗಳು, ಆಪರೇಷನ್ಗಳು ಇಲ್ಲ ಸಹೋದರರೇ. ಶಿಫಾ ಉಲ್ ಲಿಮಾ ಫಿಸ್ ಸುದೂರ್, ನಿಮ್ಮ ಮನಸ್ಸಿನ ರೋಗಗಳನ್ನು ಗುಣಪಡಿಸಲಿಕ್ಕೆ ಇರುವ ಔಷಧಿಗಳು ಕುರ್ಆನ್ನ ಸಂದೇಶಗಳು ಮಾತ್ರವಾಗಿದೆ, ಕುರ್ಆನ್ನ ಮಾರ್ಗದರ್ಶನಗಳು ಮಾತ್ರವಾಗಿದೆ. ವಹುದನ್ ವರಹ್ಮತುನ್, ಇದು ಹಿದಾಯತ್ತಾಗಿದೆ, ಇದು ರಹಮತ್ತಾಗಿದೆ ಎಂದು ಅಲ್ಲಾಹು ಸುಬ್ಹಾನಹು ವ ತಆಲಾ ಪವಿತ್ರ ಕುರ್ಆನ್ ಏನು ಅಂತ ಕಲಿಸಿಕೊಡುತ್ತಾನೆ. ನಾವೆಲ್ಲ ಅಲ್ಲಾಹನೊಂದಿಗೆ ಪ್ರಾರ್ಥಿಸುವ ಒಂದು ದೊಡ್ಡ ಪ್ರಾರ್ಥನೆ ಇದು. ಕನಿಷ್ಠ ದಿನಕ್ಕೆ 17 ಸಲ ಕಡ್ಡಾಯವಾಗಿ ನಾವು ಅದನ್ನು ಪ್ರಾರ್ಥಿಸ್ತೇವೆ, ಅದಕ್ಕಿಂತ ಹೆಚ್ಚು ಕೂಡ ನಾವು ಪ್ರಾರ್ಥಿಸ್ತೇವೆ. ಆದರೆ ಕಡ್ಡಾಯವಾಗಿ ಮಿನಿಮಮ್ 17 ಸಲ ಅಲ್ಲಾಹನೊಂದಿಗೆ ನಮ್ಮ ಬೇಡಿಕೆ, ಇಹ್ದಿನ ಸಿರಾತಲ್ ಮುಸ್ತಕೀಮ್, ಅಲ್ಲಾಹನೇ ನನಗೆ ನೀನು ಸನ್ಮಾರ್ಗವನ್ನು ತೋರಿಸು, ನನಗೆ ಹಿದಾಯತ್ತು ಕೊಡು, ನನ್ನನ್ನು ಸನ್ಮಾರ್ಗದಲ್ಲಿ ಮುನ್ನಡೆಸು. ಒಬ್ಬ ವಿಶ್ವಾಸಿಯ ಅತಿ ದೊಡ್ಡ ಪ್ರಾರ್ಥನೆ ಅದು. ಒಬ್ಬ ವಿಶ್ವಾಸಿ ದಿನದಲ್ಲಿ ನಿರಂತರವಾಗಿ ಪ್ರಾರ್ಥಿಸುತ್ತಿರುವ ಪ್ರಾರ್ಥನೆ ಅದು, ಇಹ್ದಿನ ಸಿರಾತಲ್ ಮುಸ್ತಕೀಮ್, ಅಲ್ಲಾಹನೇ ನನಗೆ ಸನ್ಮಾರ್ಗವನ್ನು ತೋರಿಸು, ಅಲ್ಲಾಹನೇ ನನ್ನನ್ನು ಸನ್ಮಾರ್ಗದಲ್ಲಿ ಮುನ್ನಡೆಸು. ಅಲ್ಲಾಹು ಸುಬ್ಹಾನಹು ವ ತಆಲಾ ನಿಮ್ಮ ಆ ಪ್ರಾರ್ಥನೆಗೆ ಕೊಡುವ ಉತ್ತರವಾಗಿದೆ ಸಹೋದರರೇ ಪವಿತ್ರ ಕುರ್ಆನ್. ಅಲಿಫ್ ಲಾಮ್ ಮೀಮ್ ಝಾಲಿಕಲ್ ಕಿತಾಬು ಲಾ ರೈಬ ಫೀಹಿ ಹುದಲ್ ಲಿಲ್ ಮುತ್ತಕೀನ್. ನೀವು ತಕ್ವಾದೊಂದಿಗೆ ಬದುಕಲು ಬಯಸುವುದಾದರೆ, ನೀವು ಒಳ್ಳೆಯವರಾಗಿ ಬದುಕಲು ಬಯಸುವುದಾದರೆ ನಿಮಗೆ ಈ ಗ್ರಂಥ ಮಾರ್ಗದರ್ಶನವನ್ನು ತೋರುತ್ತದೆ, ನಿಮಗೆ ಹಿದಾಯತ್ತನ್ನು ಕೊಡುತ್ತದೆ ಎಂದಲ್ಲಾಹು ಸುಬ್ಹಾನಹು ವ ತಆಲಾ ಸೂರತ್ತುಲ್ ಬಕರಾದಿಂದ ಸೂರತ್ತುನ್ ನಾಸ್ವರೆಗಿನ ಪವಿತ್ರ ಕುರ್ಆನ್ನ ಪ್ರತಿಯೊಂದು ಆಯತ್ತುಗಳು ನಿಮ್ಮ ಪ್ರಾರ್ಥನೆಗೆ ಅಲ್ಲಾಹು ಕೊಟ್ಟಿರುವ ಉತ್ತರ. ಇಹ್ದಿನ ಸಿರಾತಲ್ ಮುಸ್ತಕೀಮ್ ಎಂಬ ನಿಮ್ಮ ಪ್ರಾರ್ಥನೆಗೆ ಅಲ್ಲಾಹು ಕೊಡುವ ಉತ್ತರವಾಗಿದೆ ಸೂರತ್ತುಲ್ ಬಕರಾದಿಂದ ಸೂರತ್ತುನ್ ನಾಸ್ವರೆಗಿನ ಒಂದೊಂದು ಆಯತ್ತುಗಳು ಕೂಡ ಅಲ್ಲಾಹು ನಿಮ್ಮ ದುವಾಕ್ಕೆ ಕೊಟ್ಟಿರುವ ಉತ್ತರ. ಸಹೋದರರ, ಎಂತಹ ಸವಾಲುಗಳ ಮಧ್ಯೆಯೂ, ಎಂತಹ ಕಠಿಣ ಸ್ಥಿತಿ ನಿಮಗೆ ಎದುರಾದರು ಅದರ ಪರಿಹಾರಕ್ಕಾಗಿ ನೀವು ಅವಲಂಬಿಸಬೇಕಾದದ್ದು, ನೀವು ಮರಳಬೇಕಾದದ್ದು ಪವಿತ್ರ ಕುರ್ಆನ್ನ ಕಡೆಗೆ. ಬೇರೆ ದಾರಿಗಳಿಲ್ಲ ನಿಮಗೆ. ಎಂತಹ ಕಠಿಣ ಸವಾಲುಗಳು ಬರುವುದಾದರೂ, ಎಂತಹ ಸಮಸ್ಯೆಗಳೆದುರಾದರೂ ನೀವು ಅವಲಂಬಿಸಬೇಕಾದದ್ದು, ನೀವು ಮರಳಬೇಕಾದದ್ದು ಪವಿತ್ರ ಕುರ್ಆನ್ನ ಕಡೆಗೆ. ಆದ್ದರಿಂದ ರುಜೂ ಇಲಲ್ ಕುರ್ಆನ್, ಕುರ್ಆನ್ನ ಕಡೆಗೆ ಮರಳಬೇಕೆಂಬುದು ನಮ್ಮ ಅತಿ ದೊಡ್ಡ ಘೋಷಣೆಯಾಗಬೇಕು ಈ ಕಾಲದಲ್ಲಿ. ಅಂತಹ ಸಮಸ್ಯೆಗಳ ಮಧ್ಯೆ ನಾವು ಬದುಕುತ್ತಾ ಇರುವುದು. ಒಬ್ಬ ಮುಸ್ಲಿಂ ಆಗಿ ಬದುಕುವುದೆಂದರೆ ಕಲ್ ಕಾಬಿಲಿ ಅಲಲ್ ಜಮ್ರಲ್ಲಾಹನ ಪ್ರವಾದಿ ಹೇಳಿದರಲ್ಲ, ನಿಮ್ಮ ವಿಶ್ವಾಸವನ್ನಿಟ್ಟುಕೊಂಡು ನಿಮ್ಮ ಆದರ್ಶವನ್ನಿಟ್ಟುಕೊಂಡು ಬದುಕುವುದೆಂದರೆ ಬೆಂಕಿಯ ಉಂಡೆಯನ್ನು ಕೈಯಲ್ಲಿ ಹಿಡಿದು ಬದುಕುವಂತೆ. ಆದ್ದರಿಂದಲೇ ಎಲ್ಲಾ ಸವಾಲುಗಳನ್ನೆದುರಿಸುವ ರುಜೂ ಇಲಲ್ ಕುರ್ಆನ್, ಕುರ್ಆನ್ನ ಕಡೆಗೆ ಮರಳಬೇಕೆಂಬುದು ಈ ಉಮ್ಮತ್ತಿನ, ಈ ಸಮುದಾಯದ ಅತಿ ದೊಡ್ಡ ಘೋಷಣೆಯಾಗಬೇಕು, ಅತಿ ದೊಡ್ಡ ಅಜೆಂಡಾ ಆಗಬೇಕು ನಮ್ಮದು. ರುಜೂ ಇಲಲ್ ಕುರ್ಆನ್, ಕುರ್ಆನ್ನ ಕಡೆಗೆ ಮರಳಬೇಕೆಂಬುದು. ಇನ್ನ ಹಾದಲ್ ಕುರ್ಆನ ಯಹ್ದೀ ಲಿಲ್ಲತಿ ಹಿಯ ಅಕ್ವಮ್, ಈ ಗ್ರಂಥ ನಿಮಗೆ ನೇರವಾದ ಮಾರ್ಗವನ್ನು ತೋರಿಸಿಕೊಡುತ್ತದೆ, ವಕ್ರತೆಗಳಿಲ್ಲದ, ಕಠಿಣತೆ ಇಲ್ಲದ, ವಿರೋಧಾಭಾಸ ಇಲ್ಲದ, ಗೊಂದಲಗಳಿಲ್ಲದ, ಅತ್ಯಂತ ಸರಳವಾದ, ನೇರವಾದ, ನಿಖರವಾದ, ಸ್ಪಷ್ಟವಾದ ಮಾರ್ಗವನ್ನು ಈ ಗ್ರಂಥ ನಿಮಗೆ ತೋರಿಸಿಕೊಡುತ್ತದೆ ಎಂದು ಕುರ್ಆನ್ ಹೇಳಿತು. ಸಹೋದರರೇ, ಈ ಗ್ರಂಥ ನಿಮಗೆ ನೇರವಾದ ದಾರಿಯನ್ನು ತೋರಿಸಿಕೊಡುವ ಅದ್ಭುತ ಗ್ರಂಥ ಎಂಬ ವಿಷಯ ಮುಸ್ಲಿಂ ಸಮುದಾಯಕ್ಕಿಂತ ಈ ಸಮುದಾಯದ ಶತ್ರುಗಳಿಗೆ ಹೆಚ್ಚು ಚೆನ್ನಾಗಿ ಗೊತ್ತಿದೆ. ಈ ಗ್ರಂಥ ನಿಮಗೆ ನೇರವಾದ ಜೀವನ ಮಾರ್ಗವನ್ನು ತೋರಿಸಿಕೊಡುತ್ತದೆ, ನಿಮಗೆ ವಿಜಯದ ಮಾರ್ಗವನ್ನು ತೋರಿಸಿಕೊಡುತ್ತದೆ. ಈ ವಿಷಯ ನಿಮಗಿಂತ ನಿಮ್ಮ ಶತ್ರುಗಳಿಗೆ ಹೆಚ್ಚಾಗಿ ಗೊತ್ತಿದೆ. ಇಸ್ಲಾಮಿನ ಶತ್ರುಗಳಿಗೆ ಈ ವಿಷಯ ಚೆನ್ನಾಗಿ ಗೊತ್ತಿದೆ. ಆದ್ದರಿಂದಲೇ ಕುರ್ಆನ್ನ ಜೊತೆ ನೀವು ಸಂಚರಿಸದಂತೆ, ಕುರ್ಆನ್ನ ಜೊತೆ ನೀವು ಬದುಕದಂತೆ, ಕುರ್ಆನ್ನಂತೆ ನೀವು ಬದುಕದಂತೆ ನಿಮ್ಮನ್ನು ತಡೆಯುವ ಎಲ್ಲಾ ಪ್ರಯತ್ನಗಳನ್ನು ಶತ್ರುಗಳು ಎಲ್ಲಾ ಕಾಲದಲ್ಲೂ ಮಾಡಿದ್ದಾರೆ. ಈಗ ಬಹಳ ಜೋರಾಗಿ ಮಾಡುತ್ತಲೇ ಇದ್ದಾರೆ. ಕುರ್ಆನ್ನ ಜೊತೆಗೆ ನೀವು ಸಂಚರಿಸಬಾರದು, ಕುರ್ಆನ್ನಂತ ನೀವು ಬದುಕಲೇಬಾರದು, ಕುರ್ಆನಿಗೂ ನಿಮ್ಮ ಬದುಕಿಗೂ ಸಂಬಂಧ ಇರಲೇಬಾರದು. ಅದಕ್ಕಾಗಿ ನಿಮ್ಮ ಶತ್ರುಗಳು ಇತಿಹಾಸದ ಎಲ್ಲಾ ಕಾಲಗಳಲ್ಲೂ ಎಷ್ಟು ಸಾಧ್ಯವೋ ಅಷ್ಟು ಪ್ರಯತ್ನ ಪಟ್ಟಿದ್ದಾರೆ. ಆಧುನಿಕ ಜಗತ್ತಿನಲ್ಲೂ ಬಹಳ ದೊಡ್ಡ ಮಟ್ಟದಲ್ಲಿ ಅದು ನಡೆಯುತ್ತಲೇ ಇದೆ. ಒಬ್ಬ ಓರಿಯೆಂಟಲಿಸ್ಟ್ ವಿದ್ವಾಂಸ ಇಸ್ಲಾಮಿನ ಶತ್ರು ಬರೆದ ಲೈನ್, ಮಾ ಝಾಲಲ್ ಮುಸ್ಲಿಮೂನ ಫೀ ಕುವ್ವತಿನ್ ಮಾ ದಾಮ ಮಅಹುಮುಲ್ ಕುರ್ಆನು ವಲ್ ಮಸಾಜಿದ್. ಮುಸ್ಲಿಂ ಸಮುದಾಯ ಅದು ಯಾವಾಗಲೂ ಬಹಳ ಶಕ್ತಿಯುತವಾದ ಸಮುದಾಯ ಆಗಿರುತ್ತದೆ. ಒಂದು ದುರ್ಬಲ ಸಮುದಾಯ ಅಲ್ಲ ಇದು. ಮುಸ್ಲಿಂ ಸಮುದಾಯ ಅಂದರೆ ಬಹಳ ಬಲಶಾಲಿಯಾದ ಸಮುದಾಯ, ಬಹಳ ಶಕ್ತಿಯುತವಾದ, ಬಹಳ ಪವರ್ಫುಲ್ ಸಮುದಾಯ, ಕುವ್ವತ್ತಿರುವ ಸಮುದಾಯ, ಶಕ್ತಿ ಇರುವ ಸಮುದಾಯ. ಎಲ್ಲಿಯ ತನಕ? ಮಾದಾಮ ಮಅಹುಮುಲ್ ಕುರ್ಆನು ವಲ್ ಮಸಾಜಿದ್, ಅವರ ಜೊತೆ ಕುರ್ಆನ್ ಮತ್ತು ಮಸ್ಜಿದ್ಗಳು ಇರುವ ತನಕ ಈ ಉಮ್ಮತ್ತು ಕೂವತ್ತಿರುವ ಸಮುದಾಯ. ನಿಮ್ಮ ಶತ್ರುಗಳ ಆಲೋಚನೆ ಅದು. ಎಲ್ಲಿಯ ತನಕ ಕುರ್ಆನ್ನ ಜೊತೆ ನೀವು ಸಂಚರಿಸ್ತೀರೋ, ಎಲ್ಲಿಯ ತನಕ ಕುರ್ಆನ್ನ ಕಡೆಗೆ ನೀವು ಮರಳುತ್ತೀರೋ ಬದುಕಿನ ಎಲ್ಲಾ ಸಮಸ್ಯೆಗಳಿಗೆ, ಈ ಜಗತ್ತಿನಲ್ಲಿ ಅತ್ಯಂತ ಪ್ರಬಲವಾದ ಸಮುದಾಯ ನೀವು. ಅದೇ ರೀತಿ ಮಸ್ಜಿದ್ಗಳು ನಿಮ್ಮ ಕೇಂದ್ರಗಳಾಗಿರುವ ತನಕ. ಮಸ್ಜಿದ್ ಬಹಳ ದೊಡ್ಡ ಶಕ್ತಿ ಸಹೋದರರೇ. ಮಸ್ಜಿದ್ ಅಂದರೆ ಈ ಉಮ್ಮತ್ತಿನ ಅತಿ ದೊಡ್ಡ ಶಕ್ತಿ. ಜಗತ್ತಿನಾದ್ಯಂತ ಇವತ್ತು ಮಸೀದಿಗಳನ್ನು ಒಡೆದು ಹಾಕ್ತಾ ಇದ್ದಾರೆ. ಪಾಶ್ಚಾತ್ಯ ಜಗತ್ತಿನಲ್ಲಿ, ನಮ್ಮ ದೇಶದಲ್ಲೂ ಮಸೀದಿಗಳನ್ನು ಒಡೆಯುವುದೆಂದರೆ ಬಹಳ ದೊಡ್ಡ ಅಜೆಂಡಾದ ಭಾಗ ಅದು. ಈ ಉಮ್ಮತ್ತಿನ ವಿಶ್ವಾಸದ ಬಲವನ್ನು ಕುಗ್ಗಿಸುವ ಕೆಲಸ ಅದು. ಈ ಸಮುದಾಯದ ಐಡೆಂಟಿಟಿಯನ್ನು ಹಾಳು ಮಾಡುವ ಕೆಲಸ ಅದು. ಆದ್ದರಿಂದಲೇ ಶತ್ರುಗಳು ಕೂಡ ಒಪ್ಪಿಕೊಂಡದ್ದು, ಮಾದಾಮ ಮಅಹುಮುಲ್ ಕುರ್ಆನ್ ವಲ್ ಮಸಾಜಿದ್, ನಿಮ್ಮ ಜೊತೆ ಕುರ್ಆನ್ ಮತ್ತು ಮಸೀದಿಗಳು ಇರುವ ತನಕ, ನಿಮ್ಮ ಜೊತೆ ಕುರ್ಆನ್ ಇರುವ ತನಕ, ಮಸೀದಿಗಳು ನಿಮ್ಮ ಸೆಂಟರ್ ಆಗಿರುವ ತನಕ ನೀವು ಈ ಜಗತ್ತಿನಲ್ಲಿ ಅತ್ಯಂತ ಶಕ್ತಿಶಾಲಿಗಳು. ನೀವು ಈ ಭೂಮಿಯಲ್ಲಿ ಕುವ್ವತ್ತಿರುವವರು, ಪವರ್ ಇರುವವರು, ಶಕ್ತಿ ಇರುವವರು. ಆದ್ದರಿಂದ ಸಹೋದರ ಸಹೋದರಿಯರೇ, ಕುರ್ಆನ್ನ ಜೊತೆಗೆ ನಡೆಯಲು ನಾವು ಪ್ರಯತ್ನಿಸಬೇಕು. ಕುರ್ಆನ್ ಓದಲು, ಕುರ್ಆನ್ನ ಅಧ್ಯಯನ ನಡೆಸಲು, ಕುರ್ಆನ್ನಂತೆ ಬದುಕಲು, ಕುರ್ಆನ್ನ ಸಂದೇಶವನ್ನು ಈ ಸಮಾಜದಲ್ಲಿ ವ್ಯಾಪಕಗೊಳಿಸಲು, ಇದೆಲ್ಲವೂ ಬದುಕಿನ ಬಹಳ ದೊಡ್ಡ ಜವಾಬ್ದಾರಿಯಾಗಿ, ಬದುಕಿನಲ್ಲಿ ಮಾಡಬಹುದಾದ ಅತ್ಯಂತ ದೊಡ್ಡ ಕೆಲಸಗಳಾಗಿ ಸಹೋದರ ಸಹೋದರಿಯರೇ, ನಾವು ನಮ್ಮ ಜವಾಬ್ದಾರಿಯನ್ನು ನಿರ್ವಹಿಸಬೇಕು. ಯಾವಾಗಲೂ ಕುರ್ಆನ್ನ ಜೊತೆಯಲ್ಲಿರುವುದು, ಕುರ್ಆನ್ನ ಪಾರಾಯಣ, ಕುರ್ಆನ್ನ ಅಧ್ಯಯನ, ಕುರ್ಆನ್ನ ಬಗ್ಗೆ ಚಿಂತನೆ, ಕುರ್ಆನ್ನ ಬಗ್ಗೆ ಆಲೋಚನೆ, ಕುರ್ಆನ್ನ ಕಡೆಗೆ ಮರಳುವುದು, ಇದು ಬದುಕಿನಲ್ಲಿ ಅತ್ಯಂತ ದೊಡ್ಡ ವಿಷಯ, ಬದುಕಿನ ಅತ್ಯಂತ ಪ್ರಮುಖ ವಿಷಯ ಎಂಬ ವಿವೇಕ ನಮಗಿರಬೇಕು. ವನುನಜ್ಜಿಲು ಮಿನಲ್ ಕುರ್ಆನಿ ಮಾ ಹುವ ಶಿಫಾഉ ವ ರಹ್ಮತುಲ್ ಲಿಲ್ ಮುಅ್ಮಿನೀನ್. ಇದು ಶಿಫಾ, ಇದು ಅನುಗ್ರಹ ಅಂತ ಅಲ್ಲಾಹ್ ಹೇಳಿದ. ಕುರ್ಆನ್ ಎಂಬುದು ಬಹಳ ದೊಡ್ಡ ಅನುಗ್ರಹ. ಕುರ್ಆನ್ ಎಂಬುದು ಹಿದಾಯತ್ತಾಗಿದೆ. ಮಾ ಅನ್ಜಲ್ನಾ ಅಲೈಕಲ್ ಕುರ್ಆನ ಲಿತಷ್ಕಾ. ಕುರ್ಆನ್ ನಿಮಗೆ ಸಂಕೀರ್ಣವಾದ, ಬಹಳ ರಿಜಿಡ್ ಆದ, ಯಾವುದೋ ಒಂದು ಓಲ್ಡ್ ಆದ ಬದುಕನ್ನು ಕಲಿಸಿಕೊಡುವ ಗ್ರಂಥ ಅಲ್ಲ. ಬಹಳ ವೈಚಾರಿಕವಾದ, ವೈಜ್ಞಾನಿಕವಾದ, ಅಡ್ವಾನ್ಸ್ಡ್ ಆದ, ಅತ್ಯಂತ ಸಂತುಲಿತವಾದ, ಸರಳವಾದ, ನೇರವಾದ ಜೀವನ ಮಾರ್ಗವನ್ನು ನಿಮಗೆ ಕುರ್ಆನ್ ತೋರಿಸಿಕೊಡುತ್ತದೆ. ಕುರ್ಆನ್ನ ಬಹಳ ದೊಡ್ಡ ವಿಶೇಷತೆ ಏನೆಂದರೆ ಅದರ ಹೊಸತನ. ಕುರ್ಆನ್ ಯಾವಾಗಲೂ ಹೊಸ್ತದು. ನೀವೊಂದು ಆಯತ್ತು ಓದುವಾಗ ನಿಮಗೆ ಅನಿಸಬಹುದು, ಇದು ಇವತ್ತು ನನಗೆ ಆಗಿ ಅವತೀರ್ಣಗೊಂಡ ಆಯತ್ತು ಅಂತ ನಿಮಗೆ ಅನಿಸ್ತದೆ. ಕೆಲವರು ಒಂದು ಆಯತ್ತು ನೀವು ಸ್ಟಡಿ ಮಾಡಿ, ಕುರ್ಆನ್ನ ಒಂದೊಂದು ಆಯತ್ತುಗಳನ್ನು ಸ್ಟಡಿ ಮಾಡುವಾಗಲೂ ಇದು ಈಗ ಈಗ ಈ ಕ್ಷಣದಲ್ಲಿ ಇದು ನನಗಾಗಿ ಅವತೀರ್ಣಗೊಂಡ ಆಯತ್ತು ಅಂತ ನನಗೆ ಅನಿಸ್ತದೆ. ಯಾಕೆಂದರೆ ಕುರ್ಆನ್ ಎಂಬುದು ಅದರ ವಿಶೇಷತೆ, ಅದರ ಹೊಸತನ, ಅದು ಯಾವಾಗಲೂ ಅಡ್ವಾನ್ಸ್ಡ್, ಅದರ ಎಲ್ಲಾ ವಿಷಯಗಳು ವೈಚಾರಿಕವಾದದ್ದು, ವೈಜ್ಞಾನಿಕವಾದದ್ದು. ಆದ್ದರಿಂದ ಈ ಗ್ರಂಥ ಸಹೋದರ ಸಹೋದರಿಯರೇ ನಿಮಗೆ ಬಹಳ ಸ್ಪಷ್ಟವಾದ ಜೀವನವನ್ನು ತೋರಿಸಿಕೊಡುತ್ತದೆ. ನಮ್ಮ ಶಕ್ತಿ ಈ ಗ್ರಂಥವಾಗಿದೆ ಸಹೋದರರೇ. ನಿಮ್ಮ ಪವರ್ ಈ ಗ್ರಂಥ, ನಿಮ್ಮ ಇಜ್ಜತ್ ಕುರ್ಆನ್, ನಿಮ್ಮ ಗೌರವ ಕುರ್ಆನ್. ಅದು ಬರಕತ್ತಿಗಾಗಿ ಮಾತ್ರ ಓದಬೇಕಾದ ಒಂದು ಗ್ರಂಥ ಅಲ್ಲ, ಬರಕತ್ತಿಗಾಗಿ ಮಾತ್ರ ಪಾರಾಯಣ ನಡೆಸಬೇಕಾದ ಒಂದು ಗ್ರಂಥ ಅಲ್ಲ ಇದು. ಮಸಲುಲ್ಲದೀನ ಹುಮ್ಮಿಲು ತೌರಾತ ಸುಮ್ಮ ಲಂ ಯಹ್ಮಿಲೂಹಾ ಕಮಸಲಿಲ್ ಹಿಮಾರಿ ಯಹ್ಮಿಲು ಅಸ್ಫಾರ. ತೌರಾತ್ ನೀಡಲ್ಪಟ್ಟ ಯಹೂದಿಗಳ ಬಗ್ಗೆ ಅಲ್ಲಾಹು ಹೇಳು, ಕತ್ತೆಗಳು ಹೊತ್ತು ನಡೆಯುವಂತೆ ಅವರು ಆ ಗ್ರಂಥವನ್ನು ಹೊತ್ತು ನಡೆಯುತ್ತಾ ಇದ್ದಾರೆ. ಆಲೋಚಿಸುವುದಿಲ್ಲ, ಅಧ್ಯಯನ ನಡೆಸ್ತಾ ಇಲ್ಲ, ಅದರ ಜೊತೆ ಅವರು ಸಂಚರಿಸ್ತಾ ಇಲ್ಲ, ಕತ್ತೆಗಳಂತೆ ಹೊತ್ತು ನಡೆಯುತ್ತಾ ಇದ್ದಾರೆ ತೌರಾತನ್ನು ಎಂದು ಯಹೂದಿಗಳ ಬಗ್ಗೆ ಅಲ್ಲಾಹು ಹೇಳುವುದು. ನೀವು ಹಾಗೆ ಆಗಬಾರದು ಎಂಬ ಎಚ್ಚರಿಕೆ. ಕತ್ತೆಗಳಂತೆ ಕುರ್ಆನ್ ಹೊತ್ತುಕೊಂಡು ನಡೆಯುವ ಒಂದು ಸಮುದಾಯ ಆಗಬಾರದು. ಅದನ್ನು ಓದಬೇಕು, ಅರ್ಥ ಮಾಡಬೇಕು, ಅಧ್ಯಯನ ನಡೆಸಬೇಕು, ತಿಳಿಬೇಕು. ಕುರ್ಆನ್ನ ಜೊತೆ ನೀವು ಸಂಚರಿಸಬೇಕು. ಫಲಾ ಯತದಬ್ಬರೂನಲ್ ಕುರ್ಆನ ಅಂ ಅಲಾ ಕುಲೂಬಿನ್ ಅಕ್ಫಾಲುಹಾ. ಕುರ್ಆನ್ನ ಬಗ್ಗೆ ನೀವು ಚಿಂತನೆ ನಡೆಸುವುದಿಲ್ಲವೇ? ನಿಮ್ಮ ಹೃದಯಗಳಿಗೆ ಮುದ್ರೆಯೊತ್ತಲ್ಪಟ್ಟಿದೆಯೇ ಎಂದಲ್ಲಾಹು ಸುಬ್ಹಾನಹು ವ ತಆಲಾ ಪ್ರಶ್ನಿಸ್ತಾನೆ. ನಿಮ್ಮ ಹೃದಯಗಳಿಗೆ ಸೀಲು ಬಿದ್ದಿದೆಯೇ? ನಿಮ್ಮ ಹೃದಯಗಳಿಗೆ ಮುದ್ರೆಯೊತ್ತಲ್ಪಟ್ಟಿದೆಯೇ?
ವಕಾಲ ರಸೂಲು ಯಾ ರಬ್ಬಿ ಇನ್ನ ಕೌಮಿ ಇತ್ತಖದೂ ಹಾದಲ್ ಕುರ್ಆನ ಮಹಜೂರ. ನನ್ನ ವಿರುದ್ಧ, ನಿಮ್ಮ ವಿರುದ್ಧ ಮುಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅಲ್ಲಾಹನ ಬಳಿ ದೂರು ಹೇಳುವ ಒಂದೇ ಒಂದು ಘಟನೆಯನ್ನು ಕುರ್ಆನ್ ಕಲಿಸಿಕೊಟ್ಟಿರುವುದು. ಮುಹಮ್ಮದ್ ಮುಸ್ತಫಾ ಯಾವಾಗಲೂ ತನ್ನ ಉಮ್ಮತ್ತಿನ ಬಗ್ಗೆ ಮಾತ್ರ ಆಲೋಚಿಸುವವರು. ಸಕರಾತುಲ್ ಮೌತಿನ ಸಂದರ್ಭದಲ್ಲಿ ಉಮ್ಮತ್ತಿ ಉಮ್ಮತ್ತಿ ಅಂತ ಹೇಳಿದ ಪ್ರವಾದಿ, ನಾಳೆ ಪರಲೋಕದಲ್ಲಿ ಖಬರ್ನಿಂದ ಎದ್ದ ಕೂಡಲೇ ಉಮ್ಮತ್ತಿ ಎಂದು ಹೇಳುವ ಮುಹಮ್ಮದ್ ಮುಸ್ತಫಾ, ಮಹ್ಶರಾದಲ್ಲಿ ಪ್ರತಿಯೊಬ್ಬರು ತಮ್ಮ ತಮ್ಮ ವಿಷಯದ ಬಗ್ಗೆ ಮಾತ್ರ ಆಲೋಚಿಸಿ ಓಡಾಡುತ್ತಿರುವಾಗ ಉಮ್ಮತ್ತಿನ ಬಗ್ಗೆ ಆಲೋಚಿಸುವ ಒಬ್ಬನೇ ಒಬ್ಬ ವ್ಯಕ್ತಿ ಮುಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ. ಆ ಪ್ರವಾದಿ ನಮ್ಮ ವಿರುದ್ಧ ಅಲ್ಲಾಹನ ಬಳಿ ದೂರು ಕೊಡುವ ಒಂದು ಸಂದರ್ಭವನ್ನು ಕುರ್ಆನ್ ಕಲಿಸಿಕೊಡುತ್ತದೆ. ವಕಾಲ ರಸೂಲು ಯಾ ರಬ್ಬಿ ಇನ್ನ ಕೌಮಿ ಇತ್ತಖದು ಹಾದಲ್ ಕುರ್ಆನ ಮಹಜೂರ. ಅಲ್ಲಾಹನೇ, ಈ ಸಮುದಾಯ ಕುರ್ಆನನ್ನು ನಿಂದಿಸಿದ್ದಾರೆ ಎಂದಲ್ಲಾಹನ ಪ್ರವಾದಿ ನಿಮ್ಮ ಬಗ್ಗೆ ದೂರು ಕೊಡುತ್ತಾರೆ. ಅಲ್ಲಾಹನೇ, ಈ ಉಮ್ಮತ್ ಕುರ್ಆನನ್ನು ನಿಂದಿಸಿದ್ದಾರೆ, ಕುರ್ಆನನ್ನವರು ನಿರ್ಲಕ್ಷಿಸಿದ್ದಾರೆ, ಕುರ್ಆನನ್ನವರು ಪರಿಗಣಿಸಲಿಲ್ಲ. ನೂರ್, ಈ ಗ್ರಂಥ ಪ್ರಕಾಶ, ಇದು ಸಾಂತ್ವನ, ಇದು ಬೆಳಕು, ಅದೆಲ್ಲ ನಿಮ್ಮ ಕೈಯಲ್ಲಿದ್ದು ಅದರ ಕಡೆಗೆ ತಿರುಗಿ ನೋಡದ, ಅದರ ಅಧ್ಯಯನ ನಡೆಸಲಿಕ್ಕೆ ಪುರುಸತ್ತಿಲ್ಲದ, ಸಮಯ ಇಲ್ಲದ ಒಂದು ಜನತೆಯ ಬಗ್ಗೆ ಅಲ್ಲಾಹನ ಪ್ರವಾದಿನಾಲ ಪರಲೋಕದಲ್ಲಿ ಅಲ್ಲಾಹನ ಬಳಿ ದೂರು ಕೊಡುತ್ತಾರೆ ಎಂದು ಕುರ್ಆನ್ ಹೇಳಿತು. ಸಹೋದರರೇ, ಬಹಳ ಕಠಿಣವಾದ ವಿಷಯಗಳಲ್ಲ. ಆದ್ದರಿಂದ ರಮಲಾನ್ನಲ್ಲಿ ನಾವೆಲ್ಲ ಬಹಳ ಸ್ವಚ್ಛವಾಗಬೇಕು ಎಂಬ ನಿಯತ್ತಿನೊಂದಿಗೆ, ಈಮಾನು ವೃದ್ಧಿಸಬೇಕು ಎಂಬ ಅಜೆಂಡಾದೊಂದಿಗೆ, ಅಲ್ಲಾಹು ನನ್ನ ಪಾಪಗಳನ್ನು ಕ್ಷಮಿಸಲೇಬೇಕು ಎಂಬ ಉದ್ದೇಶದೊಂದಿಗೆ ರಮಲಾನ್ನ ಹಗಲು ಮತ್ತು ರಾತ್ರಿಗಳನ್ನು ಸದುಪಯೋಗಪಡಿಸಿಕೊಳ್ಳುತ್ತಾ ರುಜೂഉ ಇಲಲ್ ಕುರ್ಆನ್, ಕುರ್ಆನ್ನ ಕಡೆಗೆ ಎಷ್ಟು ಮರಳಲಿಕ್ಕೆ ಸಾಧ್ಯವೋ ಅಷ್ಟು ಮರಳಬೇಕು. ಕುರ್ಆನ್ನ ಪಾರಾಯಣ, ಕುರ್ಆನ್ನೊಂದಿಗೆ ಇರುವ ಸಂಬಂಧ, ಕುರ್ಆನ್ನ ಅಧ್ಯಯನ, ಕುರ್ಆನ್ನ ಜೊತೆ ಬದುಕುವುದು, ಕುರ್ಆನ್ನ ಜೊತೆ ಸಂಚರಿಸುವುದು. ಸಹಾಬಿಗಳ ಬಗ್ಗೆ ಹಾಗೆ ಹೇಳಿ, ನಡೆದಾಡುವ ಕುರ್ಆನ್ಗಳು ಅಂತ. ಸಹಾಬಿಗಳೆಂದರೆ ನಡೆದಾಡುವ ಕುರ್ಆನ್ಗಳು. ಹುಲುಕುಹು ಅಲ್ ಕುರ್ಆನ್, ಅಲ್ಲಾಹನ ಪ್ರವಾದಿಯ ಕ್ಯಾರೆಕ್ಟರ್ ಕುರ್ಆನ್ ಆಗಿತ್ತು ಅಂತ. ಸಹಾಬಿಗಳೆಂದರೆ ಕುರ್ಆನ್ನ ಕಾಪಿಗಳಾಗಿದ್ದರು ಅಂತ ಹೇಳಲಾಗುತ್ತದೆ. ಆದ್ದರಿಂದ ಸಹೋದರರೇ, ಕುರ್ಆನ್ನ ಜೊತೆಗೆ ಮರಳು ಕಡೆಗೆ ಮರಳುದಾದ್ರೆ ಮಾತ್ರ ನಿಮಗೆ ಇಜ್ಜತ್ ಇರುತ್ತದೆ. ಒಂದು ಕಾಲ ಇತ್ತು ಈ ಉಮ್ಮತ್ತಿಗೆ, ಜಗತ್ತಿನಲ್ಲಿ ಮುಂದೆ ನಡೆದ ಕಾಲ ಅದು, ಎದುರಿನಲ್ಲಿ ನಡೆದ ಕಾಲ. ನೀವು ಈ ಜಗತ್ತಿನ ಲೀಡರ್ಸ್ಗಳಾಗಿದ್ದವರು. ಸೈನ್ಸ್ನಲ್ಲಿ, ಟೆಕ್ನಾಲಜಿಯಲ್ಲಿ, ಎಜುಕೇಶನ್ನಲ್ಲಿ, ಇಕನಾಮಿಕ್ಸ್ನಲ್ಲಿ ಎಲ್ಲದರಲ್ಲೂ ನೀವು ಜಗತ್ತಿಗೆ ನಾಯಕತ್ವವನ್ನು ಕೊಟ್ಟಿದ್ದ ಕಾಲ ಕಳೆದು ಹೋಗಿದೆ.
ಅಂದು ನಿಮ್ಮ ಕೈಯಲ್ಲಿ ಕುರ್ಆನ್ ಇತ್ತು, ಅಂದು ನೀವು ಮಾರ್ಗದರ್ಶನ ಪಡಿತಾ ಇದ್ದದ್ದು ಕುರ್ಆನ್ನಿಂದ. ಯಾವಾಗ ಕುರ್ಆನ್ನೊಂದಿಗಿರುವ ನಿಮ್ಮ ಸಂಬಂಧ ದುರ್ಬಲವಾಯಿತೋ ಅಂದಿನಿಂದ ಯಾವ ಕಾಂಟ್ರಿಬ್ಯೂಷನ್ ಇಲ್ಲದ ಸಮುದಾಯ, ನಿಂದಿಸಲ್ಪಡುವ, ಕಡೆಗಣಿಸಲ್ಪಡುವ, ತಿರಸ್ಕರಿಸಲ್ಪಡುವ, ಯಾವ ಬೆಲೆಯು ಯಾವ ಪರಿಗಣನೆಯೂ ಇಲ್ಲದ ಒಂದು ಉಮ್ಮತ್ತಾಗಿ ನೀವು ಅಧಪತನ ಹೊಂದುತ್ತೀರಿ ಎಂದಾದರೆ ಅದಕ್ಕೆ ಕಾರಣ ಕುರ್ಆನ್ನೊಂದಿಗೆ ನಿಮ್ಮ ಸಂಬಂಧ ದುರ್ಬಲವಾಗಿದೆ ಎಂಬುದು ಮಾತ್ರ. ಆದ್ದರಿಂದ ಸಹೋದರ, ರಮಲಾನ್ನ ಈ ಸಂದರ್ಭದಲ್ಲಿ ಪವಿತ್ರ ಕುರ್ಆನ್ನ ಕಡೆಗೆ ಮರಳಬೇಕು ಎಂಬ ಆ ಸಂಕಲ್ಪವನ್ನು ಮಾಡಿ ಕುರ್ಆನ್ನಿಂದ ಮಾರ್ಗದರ್ಶನ ಪಡೆಯಲು, ಕುರ್ಆನ್ನ ಜೊತೆ ಬದುಕಲು ನಾವು ಗರಿಷ್ಠ ಪ್ರಯತ್ನ ಪಡಬೇಕಾಗಿದೆ. ಅಲ್ಲಾಹು ಸುಬ್ಹಾನಹು ವ ತಆಲಾ ಅವನಿಷ್ಟಪಡುವ, ಅವನು ಪ್ರೀತಿಸುವ, ಅವನು ತೃಪ್ತನಾಗುವ ರೀತಿಯಲ್ಲಿ ಶಹುರ್ ರಮಲಾನನ್ನು ಸದುಪಯೋಗ ಪಡಿಸಿಕೊಳ್ಳಲು ನಮಗೂ ನಮ್ಮ ಕುಟುಂಬಕ್ಕೂ ತೌಫಿಕ್ ನೀಡಲಿ.